ನಾನು ಅಪ್ಪನ ಬಗ್ಗೆ ಏನು ಹೇಳಲಿ, ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತರಲ್ಲಿ ಗ್ರೂಪ್ ಸ್ಟಾರ್ಟ್ ಆಯಿತು ಮೇಯಲ್ಲಿ. ನಾನು ಗ್ರೂಪ್ ಸ್ಟಾರ್ಟಾಗಿ ಒಂದು ಎರಡು ತಿಂಗಳಿಗೆ ಗ್ರೂಪ್ ಜಾಯಿನ್ ಆಗಿಬಿಟ್ಟೆ. ನನಗೆ ಅಪ್ಪನಿಂದನೇ ಫೋನ್ ಬಂತು, ಗ್ರೂಪ್ ಅಡ್ಮಿನ್ನಾಗಿ ಸೇವೆ ಮಾಡೋಕ್ಕೆ ಕೈ ಜೋಡಿಸ್ತೀಯ ಮಗಳೇ ಅಂತ. ಆಯಿತು ಅಂತ ಒಪ್ಕೊಂಡ್ಬಿಟ್ಟೆ. ಅವತ್ತು ಆಯಿತು ಅಂತ ಹೇಳಿದೆ. ಆಮೇಲೆ ನೋಡಿದ್ರೆ ಒಂದು ವಾರ ಹತ್ತು ದಿವಸ ಏನೂ ನನಗೂ ಗೊತ್ತಿರಲಿಲ್ಲ, ಅಪ್ಪನೂ ಮಾಡಲಿಲ್ಲ, ನಾನು ಮಾಡಲಿಲ್ಲ. ಆಮೇಲೆ ಅಪ್ಪ ಕಾಲ್ ಮಾಡಿ ಹೇಳಿದ್ರು, ಹೊಸದಾಗಿ ಗ್ರೂಪ್ ಸ್ಟಾರ್ಟ್ ಆಗ್ತಿದೆ, ನೀನು ಅದಕ್ಕೆ ಅಡ್ಮಿನ್ ಆಗ್ತೀಯಾ, ಅಡ್ಮಿನ್ ಮಾಡ್ತಾಯಿದ್ದೀನಿ ನಿನಗೆ ಅಂತ ಹೇಳಿದ್ರು. ಆವಾಗ ನನ್ನ ಫಸ್ಟ್ ಗ್ರೂಪ್ ಸ್ಟಾರ್ಟ್ ಆಗಿದೆ ರೀಮ್ ಗ್ರೂಪು. ನಲ್ವತ್ತೆರಡು ಗ್ರೂಪ್ ಸ್ಟಾರ್ಟ್ ಆಯಿತು ರೀಮ್ ಗ್ರೂಪು. ಅದೇ ನಂದು ಫಸ್ಟ್ ಅಡ್ಮಿನ್ ಆಗಿ ನಾನು ಅಪ್ಪನ ಜೊತೆಯಲ್ಲಿ ಸೇವೆ ಮಾಡೋಕ್ಕೆ ಶುರು ಮಾಡಿದೆ, ಅಪ್ಪನ ಸೇವೆ ಮಾಡೋಕ್ಕೆ. ಅವತ್ತಿಂದ ಅವತ್ತು ಹಿಡ್ದಿದ್ದ ಕೈ ಇವತ್ತು ತನಕನೂ ನನಗೆ ಎಷ್ಟೆಲ್ಲ ಅಂದರೆ ಅದು ಹೇಳ್ಕೊಳಕ್ಕಾಗಲ್ಲ, ಎಲ್ಲನೂ ಅಪ್ಪನೇ ಆಗಿದ್ದಾರೆ ನನಗೆ. ಆ ಅಮೃತ ಹಸ್ತದಿಂದ ನನಗೆ ಇವತ್ತಿಗೂ ನೆನಪಿದೆ. ಕರೋನಾ ಟೈಮಲ್ಲಿ ನಾವು ನಾನು ಗ್ರೂಪಿಗೆ ಸೇರಿ ಮೂರು ತಿಂಗಳ ನಂತರ ಅಪ್ಪನ ನೋಡೋಕ್ಕೆ ನನಗೆ ಅವಕಾಶ ಸಿಕ್ಕಿದ್ದು. ಅಲ್ಲಿ ತನಕ ನಾನು ಅಪ್ಪನ ನೋಡೇ ಇರಲಿಲ್ಲ. ಅದು ಕರೋನಾ ಟೈಮು. ನಾನು ಹೋದೆ. ಆವತ್ತು ಆ ಅಮೃತ ಹಸ್ತ ನನ್ನ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡಿದ್ದು ಎಲ್ಲಿ ತನಕ ಕರ್ಕೊಂಡು ಹೋಗಿದೆ ಅಂದರೆ ಇವತ್ತಿಗೂ ನಾನು ನನ್ನ ಅಪ್ಪನಿಗೆ ನಾನೇನು ಕೊಟ್ಟಿಲ್ಲ, ಅಪ್ಪ ಎಲ್ಲ ನನಗೆ ಕೊಟ್ಟಿದ್ದಾರೆ. ಎಷ್ಟೊಂದು ಜನದ ಪ್ರೀತಿ, ಇಂಥ ದೈವಿಕ ದೊಡ್ಡ ಕುಟುಂಬ ಕೊಟ್ಟಿದ್ದಾರೆ ನನಗೆ. ಎಲ್ಲ ಗುರು, ತಂದೆ, ತಾಯಿ ಎಲ್ಲ ಆಗಿದ್ದಾರಪ್ಪ. ಅವತ್ತಿಂದನೂ ಇವತ್ತವರೆಗೂ ಅಪ್ಪ ದಿನ ಒಂದೇ ಒಂದಲ್ಲ ಒಂದು ಪಾಠ ಹೇಳ್ತಾ ನಮ್ಮನ್ನ ಕೈ ಹಿಡ್ಕೊಂಡು ನಡೆಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ದಿನ ದಿನ ಕಲಿತಾ ಇದ್ದೀವಿ ಎಲ್ಲದರಲ್ಲೂ. ನಮ್ಮನ್ನ ಮನೆ ಪರಿಸ್ಥಿತಿಗಳಲ್ಲಾಗಲಿ, ಮಕ್ಕಳು ಓದಿನಾಗಲಿ, ಮನೆಯವ್ರದ್ದು ಕೆಲಸದಾಗಲಿ, ಅಲ್ಲ ಇಡೀ ನಮ್ಮ ನಮ್ಮ ಇಡೀ ಫ್ಯಾಮ್ಲಿ ಅಂತ ಹೇಳೋಕ್ಕಾಗಲ್ಲ, ಇಡೀ ನನ್ನ ಒಂದು ಹೆಜ್ಜೆ ಹೆಜ್ಜೆನೂ ಅಪ್ಪನಿಗೆ ಪಾದಕ್ಕೆ ಹಾಕ್ಬಿಟ್ಟಿದ್ದೀನಿ. ಅವ್ರು ಹೇಗೆ ನಡೆಸ್ತಾರೆ ಹಾಗೆ ನಡೆಸೋದು. ಏನೋ ನಮಗೆ ಅದು ಅಂದ್ಕೊಂಡಿದ್ದು ಸಿಗ್ಲಿಲ್ವಾ, ಓ ಅಪ್ಪಂಗೆ ನನಗಿದು ಸಿಗೋದು ಇಷ್ಟ ಇರಲಿಲ್ಲ, ಅದಕ್ಕೆ ಕೊಡಲಿಲ್ಲ, ಇದಕ್ಕಿಂತ ಒಳ್ಳೇದೇನೋ ಇತ್ತು ಅದಕ್ಕೆ ಅಪ್ಪ ಕೊಡ್ತಾರೆ ಅನ್ನೋದು ಇದು ಮಾಡೋದು. ನಿಜ ಹೇಳಬೇಕು ಅಂದರೆ ಅಪ್ಪನ ಅಪ್ಪ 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 ಅಂತ ಕರೆದು ಕರೆದು ನನಗೆ ಹೆಂಗೆ ಅಂದರೆ ಓಂ ಹ್ರೀಂ ಪರಾಶಕ್ತಿಯೇ ನಮಃ ಅಂತ ನಾನು ಅಪ್ಪನ ಜಪನೇ ಜಾಸ್ತಿ ಮಾಡೋದು ಬೆಳಗ್ಗೆಯಿಂದ ರಾತ್ರಿ ತನಕ. ಅಪ್ಪ ಎಷ್ಟು ಪ್ರೀತಿ ಕೊಟ್ಟಿದ್ದಾರೆ, ಎಷ್ಟು ಅಂದರೆ ನನಗೆ ಒಂದು ತುಂಬ ಖುಷಿ ಆಗೋದು ಅಂದರೆ ಯಾವಾಗಲೇ ಫೋನ್ ಮಾಡಿದ್ರು, ಯಾರ ಹತ್ರ ಆದರೂ ಮಾತಾಡ್ತಿದ್ರು ಅಪ್ಪ ಹೇಮಮ್ಮನ ಫೋನು ಅಂತ ತಗೊಳ್ತಾರೆ. ನಂಗೆ ಅದು ನಿಜ ಹೇಳಬೇಕು ಅಂದರೆ ಆ ಒಂದು ಇಷ್ಟು ಲಕ್ಷಾಂತರ ಮಕ್ಕಳದಲ್ಲಿ ನನಗೆ ಆ ಒಂದು ಸ್ಥಾನ ಕೊಟ್ಟಿರೋದು ಅಪ್ಪ, ಅದು ನನ್ನ ನನಗೆ ನಾನು ಚಿರಋಣಿ, ನಾನು ಇನ್ನೇನು ಹೇಳೋಕ್ಕಾಗಲ್ಲ. ಆಮೇಲೆ ಅಪ್ಪ ಕೊಡೋ ಅಮೃತ ಅಂತೂ ಅಮೃತನೇ ಅದು, ಹರಿದ್ರಾಮೃತ. ಅದಂತೂ ಬಿಡಿ, ನನಗೆ ನನ್ನ ನನ್ನ ಮರು ಜೀವನನೇ ಕೊಟ್ಟಿದೆ ಹರಿದ್ರಾಮೃತ. ಒಂದ್ಸತಿ ತುಂಬ ಹುಷಾರಿರಲಿಲ್ಲ, ಆವಾಗ ತುಂಬ ಅಂದರೆ ತುಂಬಾ ಹುಷಾರಿರಲಿಲ್ಲ. ಏನೂ ಇಲ್ಲ, ಹರಿದ್ರಾಮೃತ ತಗೊಂಡು ಅಪ್ಪನ ಪಾದಕ್ಕೆ ಹಾಕಿದ್ದಷ್ಟೇ. ಅದು ರಿಪೋರ್ಟು ಆಶ್ಚರ್ಯ ಅಂದರೆ ಬೇರೆ ಥರನೇ ಬಂತು. ಇಲ್ಲಿ ಮನೆ ಹತ್ರ ಇರೋ ಒಂದು ಕ್ಲಿನಿಕಲ್ ಟೆಸ್ಟ್ ಮಾಡಿಸಿದ್ದಕ್ಕೂ, ಅರ್ಜೆಂಟಾಗಿ ಹಾಸ್ಪಿಟ್ಲಿಗೆ ಹೋಗಿ ಟೆಸ್ಟ್ ಮಾಡಿಸಿದ್ದಕ್ಕೂ ಫುಲ್ ವಾಪಸ್ ಬ್ಯಾಕ್ ಟು ಅಂದರೆ ಆಪೋಸಿಟ್ ರಿಸಲ್ಟ್ ಬಂದುಬಿಡ್ತು. ಇಲ್ಲಿ ತುಂಬಾ ಸೀರಿಯಸ್ ಇತ್ತು, ಅಲ್ಲಿ ಹೋಗಿದ ತಕ್ಷಣ ತುಂಬಾ ಪಾಸಿಟಿವ್ ರಿಸಲ್ಟ್, ಏನೂ ಇಲ್ಲ ಅಂತ ಬಂದ್ಬಿಡ್ತು. ಅದೆಲ್ಲ ಅಪ್ಪನ ಇದೆ. ಜೊತೆಗೆ ಮಗಳಿಗೆ ಒಳ್ಳೆ ಕಾಲೇಜಲ್ಲಿ ಅಡ್ಮಿಷನ್ ಬೇಕು ಅಂತ ಕೇಳಿದ್ಲು. ನಾನು ಅಪ್ಪನ ಅಪ್ಪನಿಗೆ ಹೇಳ್ದೆ, ಅಪ್ಪ ಹಿಂಗೆ ಕೇಳ್ತಿದ್ದಾಳಲ್ಲಪ್ಪ ಅಂತ. ಅಪ್ಪನ ಪಾದಕ್ಕೆ ಹಾಕಿದ್ದೆ. ಅಪ್ಪ ಏನು ಹೆದರ್ಕೋಬೇಡ ಮಗು, ಆಗುತ್ತೆ ಹೋಗು ಅಂತ ಹೇಳಿದರು. ಬ್ಯಾಂಗ್ಳೂರಲ್ಲಿ ಒಂದು ಒಳ್ಳೆ ಕಾಲೇಜಲ್ಲಿ, ಆರ್ ವಿ ಕಾಲೇಜಲ್ಲೇ ಅವಳಿಗೂ ಅಡ್ಮಿಷನ್ ಆಯಿತು. ಅವಳು ಇವತ್ತು ಚೆನ್ನಾಗಿ ಓದಿ ಇಷ್ಟು ಚೆನ್ನಾಗೆಲ್ಲ ಮಾಡ್ತಿದ್ದಾಳೆ ಅಂದರೆ ಅದಕ್ಕೂ ಅಪ್ಪನೇ ಕಾರಣ. ನಂಗೆ ಗೊತ್ತಿಲ್ಲ, ನನ್ಗೆ ಒಂದೊಂದು ನಿಮಿಷನೂ ಅಪ್ಪನ ಅಪ್ಪನಿಗೆ ಹೇಳ್ದೆ ನಾವೆಲ್ಲೂ ಏನೂ ನಂದೇನೂ ಜರುಗಲ್ಲ ಒಟ್ಟು ಆ ಥರ. ಆಮೇಲೆ ಇಷ್ಟು ಲಲಿತೆಯಾಗಿ ನನ್ನ ಮಾಡಿದ್ರು. ಲಲಿತೆ ಅಂತಲೇ ಗೊತ್ತಿಲ್ಲ ನನಗೆ, ಅಮ್ಮ ಅಂದ್ರೇನು, ಅವಳು ನಾವಾಗೋದಕ್ಕಾಗತ್ತಾ ಅಂತ. ಆದರೆ ನೀನೇ ಅವಳು ಅಂತ ನನಗೆ ಮಾಡಿ ನನ್ನಲ್ಲಿ ನನಗೆ ಎಷ್ಟು ಧೈರ್ಯ ಬಂದಿದೆ ಅಂದರೆ, ಹೌದು, ನಾವು ಯಾರಿಗಾದ್ರೂ ನಮಸ್ಕಾರ ಮಾಡ್ತಿದ್ರೆ ನಮಗಲ್ಲ ಅದು ಅಪ್ಪಾಜಿಗೆ ಅಂತಾಗೆ ಅವ್ರ ಅವ್ರ ಪಾದಕ್ಕೆ ಹಾಕ್ತೀವಿ. ಅಷ್ಟು ನಮಗೆ ಈಗ ಮನಸ್ಥಿತಿಗಳು ಎಷ್ಟು ನಮಗೆ ಮೇ ಮೇಲೆ ಇದು ಮಾಡಿದ್ದಾರೆ ಅಂದರೆ, ಫಸ್ಟು ಬರೀ ಮನೆಗೆ, ಮಕ್ಕಳಿಗೆ, ಸಂಸಾರಕ್ಕೆ ಇಷ್ಟಕ್ಕೆ ಅಂತ ಅಂದ್ಕೊಂಡಿದ್ದೆ ನಾನು. ಆದರೆ ನಿಜ ಹೇಳಬೇಕು ಅಂದರೆ ಇವತ್ತು ನನಗೆ ಇಷ್ಟೇ ಅಲ್ಲ, ಇದಕ್ಕಿಂತ ದೊಡ್ಡ ಕುಟುಂಬ ಇದೆ ಅಂತ ನನ್ನ ಅಪ್ಪ ಹೊರಗಡೆ ಕರ್ಕೊಂಡು ನನ್ನ ಈ ಇಂಥ ಒಂದು ಡಿವೈನ್ ಸಾಗರದಲ್ಲಿ ಬಿಟ್ಟಿದ್ದಾರೆ. ಅಷ್ಟು ಜನದ ಪ್ರೀತಿ ಕೊಡ್ತಾ ಇದ್ದಾರೆ. ಇದಕ್ಕೆಲ್ಲ ಅಪ್ಪನೇ ಕಾರಣ. ನನ್ನ ಅಪ್ಪನಿಗೆ ನನ್ನ ನಂಗೆ ತುಂಬ ಇದೆ ಹೇಳೋದಕ್ಕೆ, ಆದರೆ ನಮಗೆ ಟೈಮ್ ಲಿಮಿಟ್ ಇರೋದ್ರಿಂದ ನನ್ನ ಕೋಟಿ ಕೋಟಿ ನಮಸ್ಕಾರ ಅಪ್ಪಾಜಿದು. ನಾನು ಏನು ಕೋಟಿ ನಮಸ್ಕಾರನೂ ನಾನು ತುಂಬ ಚಿಕ್ಕ ವರ್ಡು. ಅಪ್ಪ ಯಾವಾಗಲೂ ಹೇಳ್ತಾ ಇರ್ತಾರೆ, ಕರುಣಾರಸ ಸಾಗರ ಅಪ್ಪ ಅಂತ ಹೇಳ್ದಾಗ ಹೇಳ್ತಾ ಇರ್ತಾರೆ, ವಿರಜಾನಂದ ಸ್ವಾಮಿಗಳು ಹೇಳ್ತಾ ಇದ್ರು ಅಂತ. ಆದರೆ ನಾನು ಇವತ್ತು ಅಪ್ಪನಿಗೆ ನಾನು ಅವ್ರ ಪಾದಕ್ಕೆ ಕೇಳ್ತಾ ಇದ್ದೀನಿ, ಅವ್ರ ಪಾದಕ್ಕೆ ಇದನ್ನ ಅರ್ಪಿಸ್ತಾ ಇದ್ದೀನಿ. ಅಪ್ಪ, ನಿಮ್ಮ ಪ್ರೀತಿ ಸಾಗರಕ್ಕಿಂತ ದೊಡ್ಡದು. ಹೌದು, ಸಾಗರಕ್ಕಾದ್ರೂ ಒಂದು ಇದಿದೆ, ಒಂದು ಬೌಂಡ್ರಿ ಇದೆ, ಅದಕ್ಕೂ ಮೀರಿದ ನಿಮ್ಮ ಪ್ರೀತಿ. ಈ ಪ್ರೀತಿ ಹೀಗೇ ಇರಲಿ ನಿಮ್ಮ ಮಕ್ಳ ಮೇಲೆ. ನಿಮ್ಮೆಲ್ಲ ಮಕ್ಳ ಪರವಾಗಿ ನನ್ನ ಕೋಟಿ ನಮಸ್ಕಾರಗಳಪ್ಪ ನಿಮ್ಮ ಪಾದಕ್ಕೆ. ಜಾಸ್ತಿ ಹೇಳಿನ.
Jai Srimatha ಅಪ್ಪಾಜಿ. ಅಪ್ಪಾಜಿ, ನಿಮ್ಮ ಬಗ್ಗೆ ಹೇಳಬೇಕು ಅಂತಂದರೆ ಎರಡು ಸಾವಿರದ ಇಪ್ಪತ್ತಕ್ಕೆ ಹೊರಟೋಗ್ತಾ ಇದೆ ನನ್ನ ಮನಸ್ಸು.
ಫಸ್ಟ್ ಟೈಮ್ ನಾನು ನಿಮ್ಮನ್ನು ಭೇಟಿಯಾದಾಗ ಅಪ್ಪಾಜಿ, ನಾನು ಗ್ರೂಪಲ್ಲಿರಲಿಲ್ಲ, ನನಗೆ ಈ ಗ್ರೂಪ್ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಆದರೆ ಫಸ್ಟ್ ಟೈಮ್ ನಿಮ್ಮ ನೋಡಿದಾಗ ಅಪ್ಪ, ನಿಮ್ಮ ಮುಖದಲ್ಲಿದ್ದ ಆ ಮುಗುಳ್ನಗೆ ಇವತ್ತಿಗೂ ನನಗೆ ಕಣ್ಣು ಮುಂದೆ ಇದೆ ಅಪ್ಪಾಜಿ. ಮತ್ತು ನೀವು ಆ ಮಾತಾಡಿದ ಆ ಧಾಟಿ ಇರ್ಬೋದು ಅಪ್ಪಾಜಿ, ನಮಗೆ ಏನೂ ಗೊತ್ತಿಲ್ಲದಿರುವಂತಹ ಜನಗಳಿಗೆ ಆ ಭಕ್ತಿ ಮಾರ್ಗ ಅನ್ನೋದು ಎಷ್ಟು ಸುಲಭ ಮಾರ್ಗ ಅಂತ ತೋರಿಸ್ಕೊಟ್ಟಂತಹ ಫಸ್ಟ್ ಡೇ ಅಪ್ಪಾಜಿ ಅದು. ಅದಾದಮೇಲೆ ನಮಗೆ ಆವಾಗೆಲ್ಲ ಅಷ್ಟು ಗ್ರೂಪ್ಸು ಬೇಗ ಬೇಗ ಓಪನ್ ಆಗ್ತಿರ್ಲಿಲ್ಲ. ಆದ್ದರಿಂದ ನಮಗೆ ತ್ರೀ ಮಂತ್ಸ್ ಹಿಡೀತು ಅಪ್ಪಾಜಿ ನನಗೆ ಗ್ರೂಪ್ ಲಿಂಕ್ ಸಿಕ್ಕಿ ನಾನು ಮತ್ತೆ ಜಾಯಿನ್ ಆಗೋದಕ್ಕೆ. ಅದಾದಮೇಲೆ ಅಪ್ಪಾಜಿ ಮತ್ತೆ ನನಗೆ ಇನ್ನೊಂದು ಸಿಕ್ಸ್ ಮಂತ್ಸ್ ಆದಮೇಲೆ ನಿಮ್ಮ ದರ್ಶನ ಆಯಿತು ಅಪ್ಪಾಜಿ. ಮತ್ತೆ ಆವಾಗ ನೀವು ನನಗೆ ನಾನು ಸ ಏನಾದರೂ ಸೇವೆಗೆ ಅವಕಾಶ ಇದೆಯಾ ಅಂತ ಕೇಳಿದಾಗ ಆಗಲಿ ಮಗಳೇ ಅಂತ ಹೇಳೋಗಿದ್ರಿ. ಆದರೆ ನನಗೆ ಖಂಡಿತ ನಂಬಿಕೆ ಇರಲಿಲ್ಲಪ್ಪ ಅಷ್ಟು ಬೇಗ ಅವಕಾಶ ಸಿಗತ್ತೆ ಅಂತ ಹೇಳ್ಬಿಟ್ಟು. ಅದಕ್ಕೆ ಹೇಳೋದು ನೀವು ಜಗನ್ಮಾತೆ ಕ್ಷಿಪ್ರಪ್ರಸಾದಿನಿ ಅಂತ ಅಪ್ಪಾಜಿ. ನೀವು ನೆಕ್ಸ್ಟ್ ಡೇ ಬೆಳಗ್ಗೆ ಏಳು ಗಂಟೆಗೆ ನನಗೆ ಕಾಲ್ ಬಂತು ಅಪ್ಪಾಜಿ, ಮಗಳೇ ನೀನು ಕೇಳಿದೆಯಲ್ಲ, ನೀನು ಗ್ರೂಪ್ ಅಡ್ಮಿನ್ ಆಗಿ ಮಾಡ್ತೀಯಾ ತಾಯಿ ಸೇವೆ ಅಂತ ಕೇಳಿದ್ರಪ್ಪ. ಜಗನ್ಮಾತೆ ಸೇವೆ ಮಾಡೋಕ್ಕಾಗತ್ತಾ ನಿನಗೆ ಅಂತ ಅಂತ ಆ ಕ್ಷಣ ನನಗೆ ಹೇಳಬೇಕು ಅಂತಂದರೆ ಲೈಫಲ್ಲಿ ಒಂದು ತ್ರೀ ಸಿಕ್ಸ್ಟಿ ಡಿಗ್ರಿ ಟರ್ನ್ ಆದಂತಹ ಒಂದು ಭಾವನೆ. ಅದರಿಂದ ನನ್ನ ಜೀವನವೇ ಚೇಂಜ್ ಆಗೋಯ್ತು ಅಂತ ಹೇಳಿದ್ರೆ ಖಂಡಿತ ಅದು ಅತಿಶಯೋಕ್ತಿ ಅಲ್ಲ. ಅಪ್ಪಾಜಿ ನಮ್ಮನ್ನು ಗುರುವಾಗಿ, ತಾಯಿಯಾಗಿ, ತಂದೆಯಾಗಿ, ಜಗನ್ಮಾತೆಯಾಗಿ ಎಲ್ಲ ರೀತಿಯಲ್ಲೂ, ಮತ್ತು ನಮ್ಮ ಫೈನಾನ್ಷಿಯಲ್ ಇರ್ಬೋದು, ನಮ್ಮ ಮಾನಸಿಕ ಪರಿಸ್ಥಿತಿ ಇರ್ಬೋದು, ಅಥವಾ ನಮ್ಮ ಜೀವನದ ದಿನನಿತ್ಯದ ಆಗು ಹೋಗುಗಳಿರ್ಬೋದು, ಎಲ್ಲದರಲ್ಲೂ ಅಪ್ಪಾಜಿ ಅವರ ಮಾರ್ಗದರ್ಶನವೇ ನಮಗೆ ಒಂದು. ಅಪ್ಪಾಜಿ ಅನ್ನೋದು ಒಂದು ಬರೀ ಒಂದು ವ್ಯಕ್ತಿ ಅಲ್ಲ, ಅದೊಂದು ಶಕ್ತಿ ಅನ್ನೋದನ್ನು ನಮಗೆ ಎವ್ರಿ ಟೈಮ್ ನಮಗೆ ಭರವಸೆ ನೀಡಿ ನಮ್ಮ ಹಿಂದೆ ಸದಾ ನಿಂತು ನಮ್ಮನ್ನು ಕೈ ಹಿಡಿದು ನಡ್ಕೊಂಡು ಹೋಗ್ತಾ ಇದ್ದಾರೆ. ಭಕ್ತಿ ಮಾರ್ಗದಲ್ಲಿ ಅಂತ ನಾವು ಸೇರಿಕೊಂಡು ಲಲಿತಾ ಸಹಸ್ರನಾಮ ಸೇ ಕಲ್ತು, ದುರ್ಗಾ ಸಪ್ತಶತಿ ಆಡಿಯೋಸ್ ಇರ್ಬೋದು, ದೇವಿ ಕವಚ ಇರ್ಬೋದು, ಮತ್ತು ಲಕ್ಷ್ಮೀ ಹೃದಯ ರಹಸ್ಯ ಪೂಜೆ ಇರ್ಬೋದು, ಇದನ್ನೆಲ್ಲ ಮಾಡಿಸ್ತಾ ಮಾಡಿಸ್ತಾ ನಮ್ಮ ಕೈಯಲ್ಲಿ ಅಪ್ಪಾಜಿಯವರು ಭಕ್ತಿ ಮಾರ್ಗದಲ್ಲಿ ಹೇಗೆ ಕರೆದುಕೊಂಡು ಬಂದರು, ಹಾಗೆ ಆಧ್ಯಾತ್ಮಿಕ ಮಾರ್ಗದ ಜಿಜ್ಞಾಸೆ ಹೆಚ್ಚಿಸೋ ಹಾಗೆ ಒಂದು ಅವರು ತಮ್ಮ ದೇಹದ ಶ್ರಮನ ಲೆಕ್ಕಿಸದೆ ನಮ್ಮೆಲ್ಲರಿಗಾಗಿ ಅನೇಕ ಆಡಿಯೋಗಳನ್ನು ಕಳಿಸು. ನಮಗೆ ಗೊತ್ತಿಲ್ಲ ನಮ್ಮದು ಎಷ್ಟು ನಮಗೆ ಆ we deserve it ಅಂತ, but still he is trying to take us there. ನಾವು ಒಂದು ಪ್ರಯತ್ನ ಖಂಡಿತ ಮಾಡ್ತಾ ಇದ್ದೀವಿ ಅಂತ ಹೇಳೋದಕ್ಕೆ ಸಂತೋಷ ಪಡ್ತೀನಿ. ಅಪ್ಪಾಜಿ ಅಂದರೆ ಮತ್ತೆ ನಿಜವಾಗ್ಲೂ ಒಂದು ಸಾಗರನ ನಾವು ಕೈಯಲ್ಲಿ ಹಿಡಿಯೋ ಪ್ರಯತ್ನ ಅಂತ ಹೇಳಬೇಕು ಅಷ್ಟೇ. ಅಪ್ಪಾಜಿ ಅನ್ನೋದು ಖಂಡಿತ ಒಂದು ಶಕ್ತಿ ಅದು.
ಶಿವ ಶಿವಶಕ್ತೀಕ ರೂಪಿಣಿ ಅನ್ನೋ ಹಾಗೆ ಲಲಿತಾಂಬಿಕೆ ಶ್ರೀಮಾತಾ ಅಪ್ಪಾಜಿ ನಮ್ಮೆಲ್ಲರ ಪಾಲಿಗೆ. ಆದರೂ ಅವರು ಗುರು ಆಗಿದ್ದರು, ಜಗನ್ಮಾತೆ ಆಗಿದ್ದರೂ ಕೂಡ ನನಗೆ ಅಪ್ಪ ಅಂತ ಹೇಳ್ಕೊಳ್ಳೋಕ್ಕೆ ನನಗಿನ್ನೂ ಖುಷಿ ಆಗುತ್ತೆ. ನನಗೆ ಅವ್ರು ಯಾವತ್ತಿದ್ರೂ ನನಗೆ ಪ್ರೀತಿಯ ಅಪ್ಪ ಅಂತ ಒಂದು ಸಾಸಿವೆ ಕಾಳಷ್ಟು ಆ ಫೀಲಿಂಗ್, ಆ ಭಾವ ನನಗೆ ಜಾಸ್ತಿ ಯಾವಾಗಲೂ. ಅದು ಇತ್ತೀಚೆಗಂತೂ ನಮ್ಮ ತಂದೆನ ಕಳ್ಕೊಂಡ್ಮೇಲೆ ನನಗೆ ಅವರೇ ಎಲ್ಲ ಅನಿಸ್ಬಿಟ್ಟಿದೆ. ಅಪ್ಪಾಜಿ, ಈ ಪೆದ್ದ ಮಗಳ ಕೈ ಕೈಯನ್ನು ಖಂಡಿತ ಬಿಡಬೇಡಿ. ಸದಾ ಹೀಗೆ ನೀವು ನಿಮಗೆ ಕರೆಕ್ಟ್ ಅನಿಸಿದ ಮಾರ್ಗದಲ್ಲಿ ನನ್ನನ್ನು ಕರ್ಕೊಂಡೋಗಿ ಅಪ್ಪಾಜಿ. Jai Srimatha ಅಪ್ಪಾಜಿ, ಜೈ ಶ್ರೀಮಾತಾ.
ಅಪ್ಪಾಜಿ ಕೃಪೆ, ಅಪ್ಪಾಜಿ ಆಶೀರ್ವಾದ ಹೇಗಿದೆ ಅಂದರೆ, ನಾವು ಒಂದು ಸತಿ ಅವ್ರ ಪಾದಕ್ಕೆ ಹಾಕ್ಬಿಟ್ರೆ ಆಯಿತು, ಮತ್ತೆ ನಾವು ಅದು ಅದ್ರ ಬಗ್ಗೆ ಚಿಂತೆ ಬೇಡ. ಏಕೆಂದರೆ ಅಪ್ಪನಿಗೆ ಗೊತ್ತು ನಮಗೇನು ಬೇಕು ಅದನ್ನೇ ಕೊಡ್ತಾರೆ ಅವರು. ಅದು ಅದು ಇವಾಗ ನಾವು ನೋಡ್ತಾ ಇದ್ದೀವಿ ಗ್ರೂಪ್ಗಳಲ್ಲಿ, ಈ ಇವನ್ ನಮ್ಗೆ ಆಡಿಯೋಸು ಭವಾನಿ ಭಾವನಾ ಗಮ್ಯದಲ್ಲಿ ಬರುತ್ತೆ, ಎಲ್ಲ ಕಡೆ ಬರುತ್ತೆ. ಹೇಗೆ ಅಂದರೆ ಜೊತೆಗೆ ಇಲ್ಲಿ ಭಕ್ತರು ಫೋನ್ ಮಾಡಿ ಹೇಳೋದು, ಮನೆಗೆ ಬಂದಾಗ ಹೇಳೋದು ಎಲ್ಲ ನೋಡ್ತಾ ಇದ್ದೀವಿ. ಎಷ್ಟು ಜನ ಹೆಣ್ಮಕ್ಳಿಗೆ ಮದುವೆ ಆಗದೆ ನಿಂತಿತ್ತು, ಅಪ್ಪನ ಆಶೀರ್ವಾದ ಸತ್ಸಂಗದಲ್ಲಿ ಸಿಕ್ಕಿರುತ್ತೆ. ಅವ್ರು ಈ ತಿಂಗಳು ಎರಡು ತಿಂಗಳಲ್ಲಿ ಮತ್ತೆ ನಮಗೆ ಫೋನ್ ಮಾಡಿ ಹೇಳ್ತಾರೆ, ಅಮ್ಮ ಮದುವೆ ಸೆಟ್ ಆಗಿದೆ, ಇನ್ವಿಟೇಷನ್ ಅಪ್ಪಾಜಿ ಅವ್ರಿಗೆ ಫಸ್ಟ್ ಕೊಡಬೇಕು ಅಂತ ಹೇಳ್ತಾರೆ. ಹಾಗೆಯೇ ಇನ್ನು ಸಂತಾನದಂತೂ ಕೇಳೋಂಗೆ ಇಲ್ಲ. ಅಪ್ಪಾಜಿ ಕೃಪೆಯಿಂದ ಎಷ್ಟು ಮನೆ ಬೆಳಗಿದೆಯೋ. ಈಗ ನಿಮ್ಗೆಲ್ಲರಿಗೂ ಗೊತ್ತಿರೋಂಗೆ ಇನ್ಫರ್ಟಿಲಿಟಿ ಪ್ರಾಬ್ಲಮ್ ಎಷ್ಟು ಕೆಟ್ಟದು, ಎಲ್ಲ ಟೆನ್ನಲ್ಲಿ at least six womens are suffering from infertility problem. ಅಂಥದ್ರಲ್ಲಿ ಇಂಥ ಸಂಜೀವಿನಿ, ಇಂಥ ಕಾಮಧೇನು ಅಪ್ಪಾಜಿ ನಮಗೆ ಸಿಕ್ಕಿದ್ದಾರೆ. ಅವರ ಆ ಕೃಪಾಶೀರ್ವಾದದಿಂದ ಈಗಂತೂ ಅವ್ರು ನಿಜವಾಗ್ಲೂ ಹೇಳಬೇಕು ಅಂದರೆ ಎಷ್ಟು ದಣವಾಗಿರ್ತಾರೆ ಅದು ಲೆಕ್ಕಿಸದೆ ಈಗ ಶ್ರೀಚಕ್ರದ ಅಭಿಷೇಕಗಳು ಮಾಡಿಸ್ತಾ ಇದ್ದಾರೆ. ಅದರಲ್ಲಂತೂ ಈಗ ನೂರು ಜನ ಮಾಡಿದ್ರೆ ಎಪ್ಪತ್ತೆಂಬತ್ತು ಜನ ಅಂತೂ ನಮಗೆ ಫೋನ್ ಕಾಲ್ಸ್ ಬಂದು ಆಗಿದೆ ಅಂತ ಹೇಳ್ತಾರೆ. ಕೆಲವರಿಗೆ ಪಾಪ ಫೋನ್ ಕಾಲ್ ಸಿಕ್ಕಿರಲ್ಲ, ಹೇಳಕ್ಕೆ ಆಗಿರಲ್ಲ, ಆಮೇಲೆ ಹೇಳ್ತಾರೆ. ಮಗು ಆದ್ಮೇಲೂ ಹೇಳಿರೋರು ಇದ್ದಾರೆ, ಅಮ್ಮ ಎಷ್ಟು ಸತಿ ಕಾಲ್ ಮಾಡಿದ್ರಿ ನೀವು ಸಿಕ್ಕಿರ್ಲಿಲ್ಲ ಹೇಳೋದಕ್ಕೆ, ಅಪ್ಪಾಜಿಗೆ ದಯವಿಟ್ಟು ತಿಳಿಸ್ಬಿಡಿ ಅಂತ ಹೇಳ್ತಾರೆ. ಆಮೇಲೆ ನಾವು ಕರೋನಾ ಟೈಮಲ್ಲಿ ನೋಡಿದ್ದೀವಿ ಎಷ್ಟು ಜನ ಕೆಲಸ ಇಲ್ಲದೆ ಸಫರ್ ಮಾಡಿದ್ದಾರೆ. ಫಿನಾನ್ಷಿಯಲಿ ಇಂಡಸ್ಟ್ರಿಯಲಿಸ್ಟ್ಗಳು ಎಷ್ಟು ಮೇಲೆ ಕೆಳಗೆ ಅವ್ರದ್ದು ಫರ್ಮ್ಗಳು ಹೋಗ್ತಾ ಇತ್ತು. ನಮ್ಮ ಗ್ರೂಪಿಗೆ ಸೇರಿದ ಮೇಲೆ ಅಪ್ಪಾಜಿ ಕೊಡೋ ಶ್ರೀ ಬುಕ್ಕು ಮತ್ತು ಅಪ್ಪಾಜಿ ಅವ್ರ ಫೋಟೋ ನೋಡ್ಕೊಂಡು ಕೇ ಶ್ರೀ ಬುಕ್ಕಿಂದ ಎಲ್ಲ ಕಡೆ ಶ್ರೀ ಬುಕ್ ಇಟ್ಟರೆ ಸಾಕು, ಅವ್ರ ಮನೇಲಾಗಲಿ, ಅವರ ಫ್ಯಾಕ್ಟ್ರಿಗಳಲ್ಲಾಗಲಿ, ಅಥವಾ ಅವ್ರ ಸಣ್ಣ ಫರ್ಮ್ಸಲ್ಲಾಗಲಿ ಎಷ್ಟು ಅವರು ಫಿನಾನ್ಷಿಯಲಿ ಚೆನ್ನಾಗಾಗಿದ್ದಾರೆ, ಅದ್ರದ್ದು ಎಷ್ಟು ಕಾಲ್ಸ್ ಬರುತ್ತೆ ನಮಗೆ.
ಆಮೇಲೆ ಈ ಸ್ಟಿಕ್ ಸ್ಟಿಕ್ಕರ್ ಅಂತೂ ಬಿಡಿ, ಮನೆ ಮನೆಯಲ್ಲೂ ನಾವು ಬೆಳಗ್ಗೆ ನೋಡೋದೇ ಸುವರ್ಣ. ಎಂಥದ್ದು ಹೇಳ್ಕೊಟ್ಟಿದ್ದಾರೆ ನೋಡಿ, ಸುವರ್ಣ ವೃಷ್ಟಿ ಆಗ್ಬೇಕು ಮನೇಲಿ ಯಾವಾಗಲೂ, ಸುಧಾನ್ಯ ವೃದ್ಧಿ ಆಗಬೇಕು. ಜೊತೆಗೆ ಈ ನಡುವೆ ಅಪ್ಪ ಏನು ಹೇಳ್ತಾರೆ, ಯಾರ ಮನೇಲಿ ನನ್ನ ಫೋಟೋಸ್ ಕ್ಯಾಲೆಂಡ್ರ್ ಇದೆ, ನಾನು ಇಲ್ಲಿಂದ ಪ್ರೇ ಮಾಡಿದ್ರೆ ಆ ಎನರ್ಜಿ ನಮಗೆ ಕೊಡ್ತಾ ಇದ್ದಾರೆ. ಅವರು ಕೂತಲ್ಲಿ ಆಶ್ರಮದಲ್ಲಿ ಹೇಳ್ತಿದ್ದಾರೆ, ಆದರೆ ಅದು ಎನರ್ಜಿ ಎಲ್ಲ ನಮಗೆ ರಿಸೀವ್ ಆಗ್ತಾ ಇದೆ. ಈ ಥರ ಇಂಥ ಒಂದು ಕಾಮಧೇನು ಅಪ್ಪಾಜಿ ಶ್ರೀಮಾತೆ, ಅದಕ್ಕೆ ನಾನು ಹೇಳಿದ್ದು ಅಪ್ಪಾಜಿನ ಶ್ರೀಮಾತ ಶ್ರೀಮಾತಾ ಸ್ವರೂಪ ಅಪ್ಪಾಜಿ ಅಂತ ಹಾಕ್ತಾ ಇದ್ವಿ ಮುಂಚೆ. ಇಲ್ಲ ಇಲ್ಲ, ಅವ್ರು ಶ್ರೀಮಾತೇನೆ, ಶ್ರೀಮಾತ್ ಅವ್ರು ಶ್ರೀಮಾತೆನೆ. ನಾನು ಎಷ್ಟೊಂದು ನೋಡ್ಬಿಟ್ಟಿದ್ದೀನಿ ಅಪ್ಪಾಜಿ ಅವ್ರದ್ದು ಪವ್ ಅದು ಪವಾಡಗಳು ಅಂತಲೂ ಹೇಳಬಾರ್ದು. ಅವ್ರ ಕೃಪಾಶೀರ್ವಾದದಿಂದ ಏನೇನಾಗ್ತಿದೆ, ಕ್ಯಾನ್ಸರ್ ಪೇಷಂಟ್ಸು ನಮ್ಮಲ್ಲೇ ಬಂದ್ಬಿಟ್ಟು ಎಷ್ಟು ಜನ ನಮ್ಮ ಮುಂದೆನೇ ಬಂದ್ಬಿಟ್ಟು ಹೇಳಿರ್ತಾರೆ, ಸೆಕೆಂಡ್ ಸ್ಟೇಜಲ್ಲಿದ್ದೀವಿ, ಥರ್ಡ್ ಸ್ಟೇಜಲ್ಲಿದ್ದೀವಿ, ಇನ್ ಕೆಲವರಂತೂ ಉಳಿಯೋದೇ ಇಲ್ಲ ಅಂತಲೂ ಹೇಳಿರ್ತಾರೆ. ಅಂಥವ್ರನ್ನ ಹಾಗೇ ಮೇಂಟೈನ್ ಮಾಡ್ತಾ, ಅದೇನು ಕಡಿಮೆ ಆಗ್ಬಿಡ್ತು ಅಂತ ಅಲ್ಲ, ಕ್ಲಿಯರೇ ಆಗ್ಬಿಡ್ತು ಅಂತಲ್ಲ, ಆದರೆ ಅವರ ಆರೋಗ್ಯ ಮುಂಚೆಗಿಂತ ಸುಧಾರಿಸಿ ಮುಂಚೆಗಿಂತ ಚೆನ್ನಾಗಾಗಿ, ಮತ್ತು ಅವರು ಕರ್ತವ್ಯಗಳೇನಿದೆ ಅದೆಲ್ಲ ಮಾಮೂಲಿ ರೊಟೀನ್ ವರ್ಕಿಗೆ ಬರೋದು ನಾವು ಕಣ್ಣಾರ ನೋಡಿದ್ದೀವಿ. ಮತ್ತು ಡಯಾಲಿಸಿಸ್ಗೆ ಹೋಗಿರೋರ್ದಂತೂ ನಾವೇ ನೋಡಿದ್ದೀವಿ, ಎಷ್ಟು ಜನ ಡಯಾಲಿಸಿಸ್ ಆಗ್ತಾಯಿದೆ. ಅಪ್ಪ ವಾ ತಿಂಗ್ಳಿಗೆ ಎರಡು ಸತಿ ಹೋಗ್ತೀವಿ ಅಪ್ಪ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಂಡಿರ್ತಾರೆ, ಮೂರು ಸತಿ ಹೋಗ್ತೀವಿ ಆಶೀರ್ವಾದ ಮಾಡಿ. ಅವ್ರ ಡಯಾಲಿಸಿಸ್ಗಳು ನಮ್ಗೆ ಎಷ್ಟು ಆಶ್ಚರ್ಯ ಅಂದರೆ, ಸತ್ಸಂಗಕ್ಕೆ ಬಂದು ಪಾದ ನಮಸ್ಕಾರ ಮಾಡ್ಕೊಂಡು ಕೇಳ್ಕೊಂಡು ಹೋಗಿದ್ರೆ ಮತ್ತೆ ನಮಗೆ ಫೋನ್ ಮಾಡಿ ಹೇಳ್ತಾರೆ, ಅಮ್ಮ ಪಾದ ನಮಸ್ಕಾರ ಮಾಡ್ಕೊಂಡು ಬಂದಮೇಲೆ ಈ ಸತಿ ಒಂದೇ ಸತಿ ಬನ್ನಿ ಅಂತ ಹೇಳಿದ್ದಾರೆ. ಕೆಲವರು ಹೇಳಿದ್ದಾರೆ ಒಂದೊಂದು ಸತಿ ಆಗಿರೋರ್ಗಂತೂ ಡಯಾಲಿಸಿಸೇ ಬೇಡ ಅಂತ ಹೇಳಿದ್ದಾರೆ ಅಂತ. ಇವತ್ತು ಸಹಿತ ಯಾರೋ ಹರಿದ್ರಾಮೃತ ತಗೊಂಡೋಗಕ್ಕೆ ಬಂದಿದ್ರು. ಅವ್ರ ಮನೇಲಿ ಕೆಲ್ಸದ ಎಮ್ಮ ಯಾ ಕೆಲಸದವರು ಯಾರು ಬರ್ತಾರೆ, ಅವ್ರ ಮಗನಿಗೆ ಬೆಡ್ ರಿಡನ್ ಥರ ಆಗ್ಬಿಟ್ಟಿದ್ನಂತೆ ಆ ಹುಡುಗ, ಹುಷಾರಿಲ್ಲದೆ. ಏನಂದರೆ ಟೈಫಾಯ್ಡ್ ಬಂದಿತ್ತಷ್ಟೆ. ಈವನ್ ಹಾಸ್ಪಿಟ್ಲಲ್ಲೂ ಅಂಥದ್ದು ಏನಾಗಿಲ್ಲ, ಅವ್ನಿಗೆ ಗೊತ್ತಾಗ್ತಿಲ್ಲ ಏನಕ್ಕೆ ಇಷ್ಟು ನಿಶಕ್ತಿ ಆಗಿದೆ ಅಂತ. ಈ ಇವರು ಕೆಲಸದವರು ಹೇಳ್ಕೊಂಡಿದ್ದಾರೆ ಅವ್ರ ಹತ್ರ, ಈ ಥರ ಆಗಿದೆ ಕಣಪ್ಪ, ಏನು ಮಾಡೋದು ಗೊತ್ತಾಗ್ತಿಲ್ಲ ಅಮ್ಮ ನನ್ನ ಮಗನಿಗೆ ಅಂತ. ಏ ನಮ್ಮ ಅಪ್ಪಾಜಿ ಹಮ್ ಹರಿದ್ರಾಮೃತ ತೊಗೊಂಡೋಗು, ಅವ್ರ ಹತ್ರ ಸ್ಮಾರ್ಟ್ ಫೋನ್ ಇರಲಿಲ್ಲ ಕೆಲಸದವ್ರ ಹತ್ರ, ಹಾಗಾಗಿ ಇವ್ರಿಗೆ ಅಮೃತ ಕೊಟ್ಟು ಕಳಿಸಿದ್ದಾರೆ. ಹರಿದ್ರಾಮೃತ ಅಮೃತನೇ ಅದು. ಅದು ತೊಗೊಂಡ್ಮೇಲೆ ಆ ಹುಡುಗ ನಾರ್ಮಲ್ ಆಗಿಬಿಟ್ಟಿದ್ದಾನಂತೆ. ಈಗ ಕಾಲೇಜ್ಗೆ ಹೋಗೋ ಹುಡುಗ ಅದು ಆ್ಯಕ್ಚುಲಿ ನಾರ್ಮಲ್ ಆಗಿಬಿಟ್ಟಿದ್ದಾನೆ ಅಮ್ಮ ಅಂತ ಹೇಳಿದ್ರು ಇವತ್ತು, ಜಸ್ಟ್ ಇವತ್ತು ಬಂದು ಹೇಳೋದ್ರು. ಈ ಥರ ಈ ಥರ ನಾವು ಒಂದಲ್ಲ ನೂರಾರು ಲಕ್ಷ, ಈಗಂತೂ ಸಾವಿರಾರು ಕೇಸ್ಗಳು ಹುಷಾರಿಲ್ಲ ಹಿಂಗಾದ್ರು ಅಂತ. ಈಗ ಮೊನ್ನೆ ಮೊನ್ನೆ ಸಹಿತ ಒಂದು ರಾಯಚೂರಲ್ಲಿ ಒಂದು ದೊಡ್ಡ ಆಕ್ಸಿಡೆಂಟೇ ಆಯಿತು. ಡಿವೈಡರ್ನ ದಾಟ್ಬಿಟ್ಟು ಆಚೆ ಕಡೆ ಹೋಗ್ಬಿಟ್ಟು ಕಾರು ಇದಾಗಿತ್ತು. ಅವರು ಅಷ್ಟೇ, ಅಪ್ಪಾಜಿ ಅವ್ರಿಗೆ ತುಂಬ ಬ್ಯುಸಿ ಇದ್ರು ಅಪ್ಪಾಜಿ ಬಿಡಿ ಅವತ್ತು. ಇನ್ಫ್ಯಾಕ್ಟ್ ಅವರು ಅವತ್ತು ಸಿಂಗಪುರ್ಗೆ ಹೊರಟಿದ್ರು. ಆದರೆ ನಾನು ವಿಧಿ ಇಲ್ಲ, ಕನೆಕ್ಟ್ ಮಾಡಲೇಬೇಕಿತ್ತು. ಅಪ್ಪ ಈ ಥರ, ಅಪ್ಪ ಮತ್ತೆ ಬೈತಾರೆ ಕನೆಕ್ಟ್ ಮಾಡಿ ಎಮರ್ಜೆನ್ಸಿ ಇರೋರಿಗೆ ಅಂತ. ಕನೆಕ್ಟ್ ಮಾಡಿದ್ವಿ, ಅವ್ರ ಆಶೀರ್ವಾದ ಕೊಟ್ಟರು. ನೋಡ್ತೀವಿ ಒಂದು ವಾರದಲ್ಲಿ ಅವ್ರ ಗಂಡ ಹೆಂಡತಿ ಇಬ್ಬರು ನಮ್ಮನೆಗೆ ಬಂದಿದ್ದಾರೆ, ಅಪ್ಪಾಜಿಯವ್ರಿಗೆ ಒಂದು ನಮಸ್ಕಾರ ಹೇಳಬೇಕು ಅಂತ. ಅಪ್ಪಾಜಿಗೆ ನಮಸ್ಕಾರ ಹೇಳಕ್ಕೆ ಬಂದಾಗ ನೋಡಿ ಅವ್ರನ್ನ ಅಷ್ಟು ಖುಷಿ ಆಗೋಯ್ತು. ಈ ಥರ ಎಲ್ಲ ಎಷ್ಟೋ ಈಗ ವ ಒಂದು ಎರಡು ಎಕ್ಸಾಂಪಲ್ ಅಷ್ಟೇ ನಾನು ಹೇಳ್ತಿರೋದು. ಬಟ್ ಇದು ಈ ನಡುವೆ ಸಾವಿರಾರು ಸಾವಿರಾರು ನಮಗೆ ಲೆಕ್ಕವಿಲ್ಲದಷ್ಟು, ನಮಗೆ ಜ್ಞಾಪಕ ಇಟ್ಕೊಳ್ಳೋದಕ್ಕಾಗ್ತಿಲ್ಲ ಅಷ್ಟರ ಮಟ್ಟಿಗೆ ಇದೆಲ್ಲ ದಾಖಲೆ ಆಗಬೇಕು ಅಂತಲೇ ನಾವು ಪ್ರಯತ್ನಗಳು ಪಡ್ತಾ ಇದ್ದೀವಿ. ಜೊತೆಗೆ ಅಪ್ಪಾಜಿ ಆಶೀರ್ವಾದದಿಂದ ಅದೆಲ್ಲ ನೆರವೇರುತ್ತೆ ಅಂದ್ಕೊಂಡಿದ್ದೀನಿ. ಮತ್ತು ಮಕ್ಕಳದು ವಿದ್ಯಾಭ್ಯಾಸ, ಎಷ್ಟು ಜನ C E T, NEET exams ಬರೆಯೋಕ್ಕೆ ಮುಂಚೆ ಅಪ್ಪಾಜಿಗೆ ಹೇಳೋಗಿರ್ತಾರೆ. ಹಾಗಾಗಿ ನಮ್ಮಲ್ಲಿ ಎಷ್ಟೊಂದು ಜನ ಈಗ ಡಾಕ್ಟ್ರುಗಳು ಅಪ್ಪಾಜಿ ಆಶೀರ್ವಾದದಿಂದ ಎಮ್ ಡಿ ಓದ್ತಾ ಇದ್ದಾರೆ. ನನಗೆ ಅದನ್ನ ಹೇಳ್ಕೊಳ್ಳೋದಕ್ಕೆ ತುಂಬ ಖುಷಿಯಾಗುತ್ತೆ. ಈವನ್ ಸಾಫ್ಟ್ವೇರ್ ಇಂಜಿನಿಯರ್ಸು ಅಷ್ಟೇ, ಇಲ್ಲೆಲ್ಲ ಅವಾಗ ತಾನೇ ಎಜುಕೇಷನ್ ಮುಗ್ದಿರುತ್ತೆ, ಅವರ ಅಪ್ಪ ಅಮ್ಮ ಬಂದು ಕೇಳ್ಕೊಂಡು ಹೋಗಿರ್ತಾರೆ, ಅಬ್ರಾಡ್ಗೆ ಹೋಗ್ಬಿಟ್ಟು ಎಮ್ ಎಸ್ ಮಾಡಬೇಕು ನನ್ನ ಮಕ್ಕಳು ಅಂತ. ನನಗೆ ನನ್ನ ನನಗೆ ಜ್ಞಾಪಕ ಇದ್ದಂಗೆ ಆಲ್ಮೋಸ್ಟ್ ಎಲ್ಲಾರ್ದು ಅಪ್ಪ ತಥಾಸ್ತು ಅಂದ್ಬಿಟ್ಟಿರ್ತಾರೆ. ಅವ್ರ ಮಕ್ಕಳೆಲ್ಲ ಅಮ್ಮ ಎಮ್ ಎಸ್ ಗೋ ಎಮ್ ಎಸ್ ಮಾಡೋಕ್ಕೆ ಹೋದ್ರಮ್ಮ, ಅಪ್ಪಾಜಿ ಆಶೀರ್ವಾದ ಸಿಕ್ತಮ್ಮ. ಎಷ್ಟೊಂದು ಜನ ಹೇಳ್ತಾರೆ ವೀಸಾ ಆಗ್ತಾ ಇಲ್ಲ, ವೀಸಾ ಆಗ್ತಿಲ್ಲ, ಅಪ್ಪಾಜಿ ಅದಕ್ಕೆ ಆಶೀರ್ವಾದ ಮಾಡಿ. ಅಂಥವ್ರಿಗೂ ಅಷ್ಟೇ ಒಳ್ಳೆ ಕಾಮಧೇನುನೇ ನಿಜವಾಗ್ಲೂ. ನನಗೆ ಒಂದೊಂದ್ಸತಿ ಭಯ ಆಗುತ್ತೆ, ಅಪ್ಪಾಜಿ ಏನಾದರೂ ನಮ್ಗೆ ಸಿಗಲಿಲ್ಲ ಅಂದರೆ ನಾವು ಏನು ಮಾಡಬೇಕಿತ್ತು ಅಂತ. ಯಾಕೆಂದರೆ ನಿಜವಾಗ್ಲೂ ನಾವು ಬರೀ ಅಡುಗೆ ಮನೆಗೆ ಮನೆಗೆ ಅಷ್ಟೇ ಸೀಮಿತ ಅಂದ್ಕೊಂಡಿದ್ವಿ. ಹೆಣ್ಮಕ್ಳು ಏನು ಬೇಕಾದ್ರೂ ಸಾಧಿಸ್ಬೋದು ಅಂತ ಅಪ್ಪ ನಮಗೆ ಕೈ ಹಿಡಿದು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ತುಂಬ ಖುಷಿ ಆಗುತ್ತೆ ಅದೆಲ್ಲ ಹೇಳ್ಕೊಳ್ಳೋದಕ್ಕೆ. ತುಂಬ ಇದೆ ಹೇಳ್ಕೊಳ್ಳೋದಕ್ಕೆ, ಆದರೆ ತುಂಬ ಟೈಮು ತುಂಬಾ ಕಡಿಮೆ ಇರೋದ್ರಿಂದ ನಾನು ಇಷ್ಟು ಹಂಚ್ಕೋತೀನಿ. ಇಂಥ ಅಪ್ಪಾಜಿನ ಪಡೆದವರು ನಾವೇ ಪುಣ್ಯವಂತರು. Jai Srimatha ಅಪ್ಪ, Jai Srimatha ಅಪ್ಪ.
ಇವಾಗ ಹೇಮಮ್ಮ ಹೇಳಿದರು ಅಪ್ಪಾಜಿ ಕಾಮಧೇನು ಅಂತ. ಖಂಡಿತ ಹೌದು, ಆದರೆ ನಾನು ಅದಕ್ಕೊಂದು ಚೂರು ಸೇರಿಸ್ಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ. ಕಾಮಧೇನು ಆದ್ರೂ ಕೇಳಿದ್ದನ್ನು ಮಾತ್ರ ಕೊಡುತ್ತೋ ಏನೋ, ಆದರೆ ನಮ್ಮ ಶ್ರೀಮಾತಾ ಅಪ್ಪಾಜಿಯವರು ಕೇಳದೇನೆ ಕರುಣಿಸು ಕಾಮಧೇನು ಕಲ್ಪತರು ಅಂತ ನನ್ನ ಭಾವನೆ. ನನ್ನ ಪರ್ಸ್ನಲ್ ಜೀವನದಲ್ಲಿ ಹೇಳಬೇಕು ಅಂದರೆ ನಾನು ಕೇಳಿದ್ದನ್ನೆಲ್ಲ ಕೊಟ್ಟಿದ್ದಾರೆ. ನನ್ನ ಮಗನ ಕೆಲಸ ಇರ್ಬೋದು, ನಮ್ಮ ಯಜಮಾನರಿಗೆ ಪ್ರಮೋಷನು, ಇನ್ಕ್ರಿಮೆಂಟ್ಸ್ ಇರ್ಬೋದು, ಅಥವಾ ಒಂದು ದೊಡ್ಡ ಮನೆ ಇರ್ಬೋದು, ಎಲ್ಲನೂ. ಮತ್ತು ನಮಗೆ ಮಾನಸಿಕ ನೆಮ್ಮದಿ, ಶಾಂತಿ ಮುಖ್ಯವಾಗಿ, ಮತ್ತು ನಮ್ಮ ಜೊತೆ ಸದಾ ಇದ್ದು ನಮ್ಮ ಮನೇನ ಬೆಳಗಿಸ್ತಾ ಇರೋ ದೇವರು ಅಂತ ಹೇಳಿದ್ರೆ ಗೊತ್ತಿಲ್ಲ, ಗುರು, ಸದ್ಗುರು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕೆಂದರೆ ಹೇಳ್ತಾರೆ ಸದ್ಗುರು ಭಗವಂತನಿಗಿಂತ ಒಂದು ಮೆಟ್ಲು ಮೇಲೆ ಅಂತಲ. ಸೊ ಹಾಗೇನೆ ಅಪ್ಪಾಜಿ ಅವರು ನಮ್ಮನ್ನೆಲ್ಲ ಕಾಪಾಡ್ತಾ ಇದ್ದಾರೆ ಅಂತ ಖಂಡಿತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೇನೆ ಈ ಗ್ರೂಪ್ನಲ್ಲಿ ಬರುವಂಥ ಮೆಸೇಜ್ಗಳಿರ್ಬೋದು, ಅದರ ಬಗ್ಗೆ ಎಷ್ಟು ಹೇಳಿದ್ರೂ ಕಮ್ಮಿ. ಅಪ್ಪಾಜಿ ತಮ್ಮ ದೇಹದ ಶ್ರಮ ಲೆಕ್ಕಿಸದೆ ನಮಗೋಸ್ಕರ ಭಗವದ್ಗೀತೆಯ ಸಾರಾದ ಹೆಜ್ಜೆಗಳು, ಶಂಕರಾಚಾರ್ಯರ ಜೀವನವಾದ ಸ್ಮರಣೆ, ನಮ್ಮೆಲ್ಲರನ್ನೂ ಜ್ಞಾನದಲ್ಲಿ ಮುಳುಗಿಸುವಂಥ ಜ್ಞಾನಧಾರೆ, ಮತ್ತು ತುಂಬ ನಮ್ಮಂತಹ ಸಾಧಾರಣ ಜನರಿಗೆ ಕಬ್ಬಿಣದ ಕಡಲೆ ಅನ್ಸರಂಥ ಉಪನಿಷತ್ ಬಗ್ಗೆ ಹೇಳ್ತಾ, ಉಪನಿಷತ್ ಹಾಗೆ ಈಗ ಕಠೋಪನಿಷತ್ ಬಗ್ಗೆ ಕೂಡ ನಮಗೆ ತಿಳಿಸ್ತಾ ಇದ್ದಾರೆ.
ಇದೆಲ್ಲ ಒಂದು ಕಡೆ ಆದರೆ, ಈಗ ಹೊಸದಾಗಿ ಅಪ್ಪಾಜಿಯವರು ಎಂಟು ಗಂಟೆಯಷ್ಟೊತ್ತಿಗೆ ನಮಗೆ ಸಂದೇಶ ಅಂತ ಹೇಳಿ ಕಳ್ಸೋಕ್ಕೆ ಶುರು ಮಾಡಿದ್ದಾರೆ. ಈ ಅಪ್ಪಾಜಿ ನುಡಿಗಳು ಇದಕ್ಕೆ ಬೆಲೆ ಕಟ್ಟಲು ಅಸಾಧ್ಯ ಇಲ್ಲ ಅಂತ ನನ್ನ ಭಾವನೆ. ಡೈಲಿ ಎಂಟು ಗಂಟೆ ಯಾವಾಗ ಆಗತ್ತೆ, ಅಪ್ಪಾಜಿ ಯಾವಾಗ ಗ್ರೂಪ್ನಲ್ಲಿ ಮೆಸೇಜ್ ಹಾಕ್ತಾರೆ, ಇವತ್ತು ಯಾವುದ್ರ ಬಗ್ಗೆ ಮಾತಾಡ್ತಾರೆ ಅನ್ನೋ ಒಂದು ಕೌತುಕದಿಂದ ನಾವೆಲ್ಲ ಕಾಯ್ತಾ ಇರ್ತೇವೆ. ಅಪ್ಪಾಜಿ ಹೀಗೆ ನಮ್ಮೆಲ್ಲರನ್ನು ಸರ್ವತೋಮುಖವಾಗಿ ನಮ್ಮ ಬೆಳವಣಿಗೆಗಾಗಿ ದುಡಿತಾ ಇರೋಂಥ ಅಪ್ಪಾಜಿಗೆ ನಾವು ಏನು ಕೊಟ್ಟರೂ ಅದು ಕಮ್ಮಿ. ನಮ್ಮ ಸರ್ವಸ್ವವೂ ಅವರಿಗೆ ಸಮರ್ಪಣೆ. Jai Srimatha ಅಪ್ಪಾಜಿ, Jai Srimatha.
ಭಾವಾರ್ಥಗಳು ಮಮತಾ,
ಹೌದಲ್ಲಮ್ಮ, ಇಂಪಾರ್ಟೆಂಟ್ ಅದೇ
ಲಲಿತಾ ಭಾವಾರ್ಥ,
ಲಲಿತಾ ಸಹಸ್ರನಾಮ ಭಾವಾರ್ಥಗಳ ಬಗ್ಗೆ ಹೇಳೋದು ಅಂತಂದರೆ ಅದು ಗೊತ್ತಿಲ್ಲ ಅದು ಹೇಗೆ ಮಿಸ್ ಆಯಿತು ಅಂತ, ಬಟ್ ಮೋಸ್ಟ್ ಇಂಪಾರ್ಟೆಂಟ್ ಅದೇನೆ. ನಮಗಂತೂ ಅಮ್ಮನ ನಮ್ಮ ಕಣ್ಮುಂದೆ ತಂದು ಕೂರಿಸ್ಬಿಟ್ರು ಅಪ್ಪಾಜಿ ಅಂತ ಹೇಳಿದ್ರೆ ಅತಿಶಯೋಕ್ತಿ ಖಂಡಿತ ಅಲ್ಲ ಅದು. ಒಂದೊಂದು ಪದಕ್ಕೂ ಒಂದೊಂದು ದಿನದ ಅಷ್ಟು ವ್ಯಾಖ್ಯಾನವನ್ನು ಅವರು ಕೊಡ್ತಾ ಇದ್ದಾರೆ ನಮಗೆ ಅಂತಂದರೆ, ಮತ್ತೆ ನಮಗೆಲ್ಲ ಮಕ್ಕಳಿಗೆ ಮತ್ತೆ ಮತ್ತೆ ಕೇಳಿ ಮನನ ಆಗಲಿ ಅಂತ ಹೇಳಿಬಿಟ್ಟು ಈಗ ಮತ್ತೆ ಮತ್ತೆ ಕಳಿಸ್ತಾ ಇದ್ದಾರೆ.
ಮೂರನೇ ರೌಂಡ್.
ಎಷ್ಟು ಕೇಳಿದ್ರೂ ನಾವು ನಮಗೆ ಮತ್ತೆ ಫಸ್ಟ್ ಟೈಮ್ ಕೇಳ್ತಿದ್ದೀವೇನೋ ಅನ್ನೋ ಭಾವನೆನೂ ಉಂಟಾಗ್ತಾ ಇದೆ. ಮತ್ತು ಅಪ್ಪಾಜಿ ಹೇಳೋ ಹಾಗೆ ಪ್ರಜ್ಞಾನ ಘನ ಅನ್ನೋ ಹೇಳಿದ್ರಲ್ಲ, ಹಾಗೆ ನಮಗಿದು ಲಲಿತಾ ಸಹಸ್ರನಾಮ ಒಂದು ದೃಢೀಕರಣ ಆಗೋದಕ್ಕೆ ನಮಗಿದು ತುಂಬ ಸಹಾಯ ಮಾಡ್ತಾ ಇದೆ ಅಂತ ಹೇಳಬೇಕು. ಅಪ್ಪಾಜಿ ಕೃಪೆ ಇದೆಲ್ಲ, ಅವ್ರ ಕರುಣೆಗೆ ಸಾಟಿನೇ ಇಲ್ಲ. ಅಮ್ಮ ಹೇಳ್ದಂಗೆ ಕರುಣಾರಸ ಸಾಗರಿ, ಆ ಸಾಗರಕ್ಕೂ ಮೀ ಎಲ್ಲೆಗೂ ಮೀರಿದಂತಹ ಪ್ರೀತಿ, ಪ್ರೇಮ ಮತ್ತು ಅವರ ಮಾರ್ಗದರ್ಶನ. ಇದ್ರ ಬಗ್ಗೆ ನಾವೆಲ್ಲ ಮಾತಾಡೋಷ್ಟು ದೊಡ್ಡವ್ರು ಖಂಡಿತ ಅಲ್ಲ ಅನ್ಸುತ್ತೆ. ತುಂಬ ಚಿಕ್ಕವಳಾದ ಅತಿ ಪ್ರೀತಿ ಮಕ್ಕಳು ನಾವು ಅಂತ ಮಾತ್ರ ಖಂಡಿತ ಹೇಳಬಲ್ಲೆ.
ಹೌದು.
ಅಪ್ಪಾಜಿ, we love you always. ನಿಮ್ಮ ಪ್ರೀತಿ ಯಾವಾಗಲೂ ಹೀಗೆ ವಾತ್ಸಲ್ಯ ಹಾಗೇ ಇರಲಿ ಅಪ್ಪಾಜಿ. Jai Srimatha ಅಪ್ಪಾಜಿ.
ಹಾಗೆ ತಾಪತ್ರಯಾಗ್ನಿ ಸಂತಪ್ತ ಅಂತ ಹೇಳ್ತಾ ನಮ್ಮೆಲ್ಲ ತಾಪತ್ರಗಳನ್ನ ಅಪ್ಪನ ಪಾದಕ್ಕೆ ಇಡ್ತಾ ಇರ್ತೀವಿ. ಮತ್ತೆ ಜೊತೆಗೆ ಆ ಥರ ಹೇಳಿದಾಗ ಅಪ್ಪ ಏನು ಮಾಡ್ತಾರೆ, ರೋಗ ಪರ್ವತ ದಂಬೋಲಿ ದೃಷ್ಟಿದಾರ ಕುಟಾರಿಕ ಅಂದ್ಬಿಟ್ಟು ಆ ತಾಪತ್ರೆಗಳನ್ನೆಲ್ಲ ಅಂತ ಆ ತಾಪತ್ರೆಗಳ ಇರೋ ಅಂಥ ಒಂದು ಮೂಟೆನ ತಮ್ಮ ಕಣ್ಣಿನ ಕಿಡಿಯಿಂದ ಅದನ್ನೆಲ್ಲ ಸುಡ್ತಾ ಬಂದು ನಮ್ಮ ನಮಗೆ ಏ ಇಲ್ಲ ಮಕ್ಕಳ, ನೀವೆಲ್ಲ ಸಂಸಾರ ಪಂಕ ನಿರ್ಮಗ್ನವಾಗಿದ್ರಿ, ಅದನ್ನ ಕೈ ಹಿಡ್ದು ಎತ್ತಿ ಆಚೆ ಕರ್ಕೊಂಡು ಬಂದರು ನಮ್ಮನ್ನ. ಆಚೆ ಕರ್ಕೊಂಡು ಬಂದು ಏನು ನಾವೇನು ಕೊಡ್ತೀವಿ ಅವ್ರಿಗೆ? ಏನು ಕೊಡಲ್ಲ. ಬಿಂದು ತರ್ಪಣ ಸಂತುಷ್ಟ. ಒಂದು ಸಣ್ಣ ಪ್ರೀ ಒಂದು ಸಣ್ಣ ಹನಿ ಪ್ರೀತಿ ಅಷ್ಟೇ. ಯಾವಾಗಲೂ ದಿನ ಏನು ಹೇಳ್ತಾರೆ ಅಂದರೆ, ಬಿ ಹ್ಯಾಪಿ, ಕೀಪ್ ಸ್ಮೈಲಿಂಗ್, ಇಷ್ಟೇ ಅಪ್ಪ ಮಕ್ಕಳಿಂದ ಕೇಳೋದು. Thank you ಅಪ್ಪ, thank you for everything. Lalitha ಸಹಸ್ರನಾಮಲ್ಲಿ ಹೇಳೋ ಹಂಗೆ ಸರ್ವಾನ್ ಉಲ್ಲಂಘ್ಯ ಶಾಸನ ಶ್ರೀಚಕ್ರ ರಾಜನಿಲಯ ಶ್ರೀಮತ್ ತ್ರಿಪುರ ಸುಂದರಿ ಅಂತ ಹೇಳಿದ್ರಲ್ಲಪ್ಪ. ಅಂದರೆ ನೀವು ಯಾವ ರೀತಿ ಆಗಿದ್ದೀರಾ ಅಂದರೆ ಇಲ್ಲಿ ಬರ್ದಿರೋದನ್ನು ತೆಗೆದ್ಬಿಟ್ಟು ನೀವು ಹೊಸದಾಗಿ ಬರಿತಿದ್ದೀರಪ್ಪ ನಿಮ್ಮ ಮಕ್ಕಳಿಗೆ. Thank you ಅಪ್ಪ, thank you ಅಪ್ಪ. Jai Srimatha ಅಪ್ಪ, ಜೈ ಶ್ರೀಮಾತಾ ಅಪ್ಪ, ಜೈ ಶ್ರೀಮಾತಾ ಅಪ್ಪ, ಜೈ ಶ್ರೀಮಾತಾ.
ಜೈ ಶ್ರೀಮಾತಾ ಅಪ್ಪ, ಜೈ ಶ್ರೀ
ಓಂ ಅಮೃತಹಸ್ತಾಯ ವಿದ್ಮಹೇ ಮಹಾಶಕ್ತಿನೇತ್ರಾಯ ಧೀಮಹಿ ತನ್ನೋ ಅಪ್ಪಾಜಿ ಪ್ರಚೋದಯಾತ್.
ಅಮೃತ ಹಸ್ತಾಯ ವಿದ್ಮಹೇ ತನ್ನೋ
ಓಂ ಸುವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀಃ, ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇ ಶ್ರೀಃ, ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇ ಶ್ರೀಃ, ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀಃ, ಸುವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀಃ, ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇ ಶ್ರೀಃ, ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇ ಶ್ರೀಃ, ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀಃ. ಅಮ್ಮ ಸುವರ್ಣವೃಷ್ಟಿಂ ಕುರು ಮೇ ಗೃಹೇ ಶ್ರೀಃ, ಸುಧಾನ್ಯವೃದ್ಧಿಂ ಕುರು ಮೇ ಗೃಹೇ ಶ್ರೀಃ, ಕಲ್ಯಾಣವೃದ್ಧಿಂ ಕುರು ಮೇ ಗೃಹೇ ಶ್ರೀಃ, ವಿಭೂತಿವೃದ್ಧಿಂ ಕುರು ಮೇ ಗೃಹೇ ಶ್ರೀಃ.
ಅಮ್ಮ ಸುವರ್ಣ
ಲೋಕಾ ಸಮಸ್ತಾ ಸುಖಿನೋ ಭವಂತು, ಲೋಕಾ ಸಮಸ್ತಾ ಸುಖಿನೋ ಭವಂತು, ಲೋಕಾ ಸಮಸ್ತಾ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.
ಸಮಸ್ತ ಲೋಕ ಸಮಸ್ತ ಸನ್ಮಂಗಳ.
ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಸರ್ವಂ ಶ್ರೀ ಜಗದಂಬಾರ್ಪಣಮಸ್ತು. ಸರ್ವಂ ಶ್ರೀ ಗುರುಚರಣಾರ್ಪಣಮಸ್ತು.